ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಇವತ್ತ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದರದ್ದು ಲೋಡು. ಸೊ ನಾನ್ನೂರ ಇಪ್ಪತ್ತೈದು ಬ್ಯಾಗ್ ಬಂದೈತೆ. ಸೊ ಇವತ್ತು ಡೆಲಿವರಿ ಕೊಡ್ತಾ ಇದ್ದೀವಿ. ಇವತ್ತು ಫಸ್ಟ್ನೇ ಪಾಯಿಂಟು ಮೈಸೂರು ಜಿಲ್ಲೆ. ಅಜೀದ್ ಯಾವ ತಾಲೂಕು? ಕೋಟೆ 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 ತಾಲೂಕು ಕೇತ್ನಹಳ್ಳಿ ಅಂತ ಶಿಂಡೇನಹಳ್ಳಿ ಹತ್ರ ಬರುತ್ತೆ. ಸೊ ಅಲ್ಲಿ ಮೊದಲನೇ ಪಾಯಿಂಟ್ ಇಳಿಸ್ತಿದ್ದೀವಿ. ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಫಸ್ಟ್ ಪಾಯಿಂಟ್ ಇಪ್ಪತ್ತಾರು ಚೀಲ. ಎಣಿಸ್ಕೊಳ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು. ಸರಿನೇನಜ್ಜಿ? ಹತ್ತು ಕೆ ಜಿ ಎರಡು ಬ್ಯಾಗ್ ಕೊಡ್ತೀವಿ ತಡ್ರಿ. ದೇವರು ತಂದ ದೇವರು. ಹ್ಞೂ ಆತ್ಮೀಯ ರೈತ ಬಂದವರೇ, ಈಗ ಎರಡನೇ ಪಾಯಿಂಟ್ ಇಳಿಸ್ತಾ ಇದ್ದೀವಿ. ಸೊ ಈ ಪಾಯಿಂಟಲ್ಲಿ ಹದಿಮೂರು ಚೀಲ. ಇದು ಮೂರನೇ ಪಾಯಿಂಟು. ಆತ್ಮೀಯ ರೈತ ಬಂದವರು, ಇಲ್ಲೂ ಹದಿಮೂರು. ಇದು ಈಗ ಒಂದು ಎರಡು ಮೂರು ನಾಲ್ಕನೇ ಪಾಯಿಂಟು. ನಾಲ್ಕನೇ ಪಾಯಿಂಟಲ್ಲೂ ಸಹ ಹದಿಮೂರು ಚೀಲ. ಇವರು ನಮ್ಮ ಲೇಬರು ಕಮ್ ವರ್ಕರು ಗಗನ್ ಗೌಡ್ರು ಅಂತ. ಆತ್ಮೀಯ ರೈತ ಬಾಂಧವರೇ ಕಾಣಿಸ್ಬೋದು, ಇವತ್ತು ಐದನೇ ಪಾಯಿಂಟಿಗೆ ಬಂದೀವಿ. ಸೊ ಇದನ್ನು ಸಪ್ರೇಟ್ ವೀಡಿಯೋನ ಅಪ್ಲೋಡ್ ಮಾಡಿರ್ತೀನಿ, ಜೊತೆಗೆ ಇಲ್ಲೂ ಮಾಡಿರ್ತೀನಿ ನೋಡಿ. ಇಲ್ಲೊಂದು ಬ್ಯಾಗ್ ಇದೆ, ಮಾರ್ಚು ಎರಡು ಸಾವಿರದ ಇಪ್ಪತ್ತೊಂದು. ಹ್ಞೂ
ಸೂಪರ್ ಐತೆ ಶುಂಠಿ, ಶುಂಠಿ ಮಾತ್ರ.
ಹ್ಞೂ ಇಲ್ಲಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊಟ್ಟಿರೋದು ಬ್ಯಾಗು. ಸೊ ಕಾಣಿಸ್ಬೋದು, ರಿಪೀಟ್ ಆಗಿ ತಾಂತಿದ್ದಾರೆ ನೋಡಿ ಈಗ ಎರಡು ಸಾವಿರದ ಇಪ್ಪತ್ತೈದು. ಸೊ ಶುಂಠಿ ಹೆಂಗೈತೆ ಅಂತ ನೋಡ್ಬೋದಿಲ್ಲ.
ಇದು ಹೆಂಗೈತೆ ನೋಡಿಲ್ಲಿ.
ಎಲ್ಲಿಗಿಳ್ಸನಂತೆ. ಹ್ಞೂ
ಏ ಒಂದ್ಚೀಲ ತಗೊಂಬರ.
ಸೊ ಗಾಡಿ ಕಾಣಿಸ್ಬೋದು, ಅಲ್ಲಿ ನಿಂತಿದೆ, ಅಲ್ಲಿ ಬಂದೈತೆ ನೋಡ್ರಿ.
ಏನೋ ಮಾಡ್ದಂಗೆ ಕಾಣಲ್ಲ.
ಕೇಳೋಣ ಒಂದು ಪಾಯಿಂಟ್ಗಳು ಕೇಳಿದ್ವಿ ನಾನು, ಟೈಮ್ ಐತಿ.
ಗಾಡಿ ಕತ್ಬಿಡ್ತೀನಿ. ಅವ್ನು ಎಲ್ಲೆಲ್ಲ ಅವ್ನು ಎಲ್ಲರೂ ಅರಣ್ಯಲ್ಲಿ ಅದೆಲ್ಲ ಕೊಡ್ತಾನೆ.
ನಾನು ಇಟ್ಕೊಂಡು ನಿಂತ್ಕೊತೀನಿ. ವಿಡಿಯೋ ವಿಡಿಯೋ ಹೆಂಗ್ ತೋರಿಸ್ಲೆ?
ಹ್ಞೂ ಹೆಂಗೋ ತೋರಿಸ್ಬೇಡಿ, ಇರೋದು ತೋರಿಸು. ಹ್ಞೂ
ಇದು ನಮ್ಮ ಅಬ್ಬನಕುಪ್ಪೆ ರೈತರದು.
ಹ್ಞೂ
ಚೆನ್ನಾಗಿದೆ ಶುಂಠಿ ಎಲ್ಲ.
ಕೊಟ್ಟಿರೋದು ವಿಘ್ನೇಶ್ ಅಲಿಯಾಸ್.
ಇದು ಸಿಂಹ ಕೊಟ್ಟಿದ್ದು ಕಣ, ವಸತಿ ಬಂದಿದ್ದೆ ನಾವು ಕೊಡ್ಬೇಕಾರೆ. ಅವನ
ಯಾರು ಕೊಟ್ಟರು ಗೊತ್ತಿಲ್ಲ.
ನರಸಿಂಹನೇ ಕೊಟ್ಟಿದ್ದು. ಎರಡು ಸಾವಿರದ ಇಪ್ಪತ್ತೊಂದರ ಚೀಲ ಅಲ್ಲೇ ಐತೆ ನೋಡಿ.
ಝೂಮ್ ಝೂಮ್ ಮಾಡಿ ತೆಗೀರಿದ್ದು ಶುಂಠಿ.
ತೋ ಸಾಕು ಬಿಡ.
ಈಗ ಚೆನ್ನಾಗೈತೆ. ನಾನು ಬರ್ತೀನಾ?
ಹ್ಞೂ ಬತ್ತೆ.
ಟೋಪ್ ಇಲ್ದಂಗೆ ತೆಗಿ ಟೋಪ್.
ಈ ಪಾಯಿಂಟು ಹುಡುಗರದು ಎಪ್ಪತ್ತೈದು ಚೀಲ ಇಳಿಸ್ತಾ ಇದ್ದೀವಿ. ಸೊ ಅಡಿಕೆನೂ ಇದೆ, ಜೊತೆಗೆ ತೆಂಗು ಐತೆ. ಸೊ ಇದ್ರೊಳಗೆ ಶುಂಠಿ ಹಾಕ್ತಾರೆ. ಹಾಂ ಹ್ಞೂ
ಇದೇ ಮಾಡ್ತಾ ಮಾಡ್ಬಾರ್ದಂತೆ,
ಹಾಂ ಅಣ್ಣ ಅಣ್ಣನ್ ಮಾಡ್ತಿಲ್ಲ, ಬರೀ ಚಿ ಚೀಲ ಮಾಡ್ತಿದ್ದೀನಿ ಅಷ್ಟೇ ನಾನು, ಅವ್ರನ್ನ ಮಾಡ್ತಲೇ ಅಲ್ಲ.
ಮಾಡ್ಬಾರ್ದಂತ ಕಣಜ್ಜ. ನಂದು ಮಾಡ್ಬೇಡ.
ನೀಟಾಗಿ ಹಾಕಪ್ಪ.
ಹಾಕ್ಕೊಡ್ತಾರೆ ಹಾಕ್ಕೊಡ್ತಾರೆ.
ಎಷ್ಟಿದಾವೆ ಈಗ ನಿಟ್ಟಲ್ಲಿ?
ಕೌಂಟ ಕೌಂಟ್ ಮಾಡ್ಕ.
ಹದಿನಾಲ್ಕು ಐತೆ,
ಏಳು ಏಳು ಹೊಡಿತಿದ್ದಾರೆ.
ಬಾರಯ್ಯ ಮಾಡ್ತಾ.
ಮೂರು ಏ ಎರಡು ಮೂರು ನಾಲ್ಕು ಐದು ಆರು ಏಳು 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 ಹೊಡಿತಿದ್ದಾರೆ.
ಹದಿನಾಲ್ಕು.
ಸೊ ಇದೇ ಫ್ಲ್ಯಾಟಿಗೆ ಮಾರ್ಕಿಂಗ್ ನೋಡ್ಕೋಬೋದು. ಇಲ್ಲ ಸ್ಟಾರ್ಟರ್ ಐತೆ, ಬೋರ್ ಐತೆ, ತೆಗದ ಮರಗಳು
ಬಳೆ ಹತ್ರ ಸಿಕ್ಕಿತ್ತು, ಮ್ಯಾಗಳ ಸಿಕ್ಕಿತ್ತು ಇವ್ರಿಗೆ ಬರೋಕ್ಕೆ.
ಕಾಣಿಸ್ಬೋದು. ಅಡಿಕೆ
ಬರ್ತಾ ಬರ್ತಾ ಆಯ್ತು. ಯಾವಾಗಲೂ ಮಂಡ್ಯದಲ್ಲೇ ಬರೋದು.
ಯಾವಾಗಲೂ ಅಲ್ಲೇ ಫ್ಯಾಕ್ಟ್ರಿ ಇರೋದು ಅಲ್ಲೇ.
ಇದೆಲ್ಲ ಕಲ್ ಬರ್ಕಿಲ್ಲ ತಾನೆ?
ಎಷ್ಟೈತಪ್ಪ ವಿಘ್ನೇಶು?
ಅದೇ ಮೋಟ್ರು ಮ್ಯಾಗದು ಆಟೋ ಸೈಡ್ ಹಾಕಿದ್ವಲ್ಲ, ಅದೇ ಪಕ್ಕದಲ್ಲಿ ಬಿದ್ದವ್ ನೋಡಿ ಮ್ಯಾಗಳದು ಮ್ಯಾಗಳು ಕೆಳಗು
ಬಂದರಾ? ನಲ್ವತ್ತೈದು ಕೇಳ ಕೇಳ್ಬಿಟ್ಟು ಹೋಗಿದ್ದೆ. ಒಂದ್ ಸಾವಿರ ಅಡ್ವಾನ್ಸ್ ಅಯ್ಯ.
ಒಂದು ಇಪ್ಪತ್ತಾರು ನೋಡ್ಲ.
ಐವತ್ತೈದ ಐವತ್ತು ಮಾಮ ಇವನು ಅದೇ ಮಾಮ ಬಳೆನೋ ಅವನು ಒಂದು ಅರವತ್ತರ ಒಳಗೆ ಮಾಡೋಣ ಅಂತ ಇದ್ನಂತೆ. ಅವನು ಒಂದು ಮೂರು ಎರಡು ಮೂರು ಸಾವಿರ ಕಮ್ಮಿ ಆದ್ರೆ ಆಯ್ತದ ಅಂತ. ಹ್ಞೂ ಆಯ್ತದೆ ಅಂತ ಹೇಳ್ದೆ. ಅವನು ಏನು ನಾಳೆಗೆ ನಾಳೆಗೆ ಬಾ ಹೋಗೋನು ಅವನು ಅವಯ್ಯನ ನೋಡಿ ಬಳೆ ಮದೆ.
ಎಷ್ಟಿದಾವಣ್ಣ?
ಈ ಕಡೆ ವಾರವೇ ಮಧ್ಯ ಮಧ್ಯದಾಗ ಐದೇ ಇರೋದು.
ಹ್ಞೂ ಹ್ಞೂ
ಆ ಕಡೆ ಎಲ್ಲ ಆರು.
ಆರಲ್ಲಿದ್ದಾವೆ.
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಇದ್ದಾವೆ.
ಹ್ಞೂ, ಆ ಕಡೆ ಒಂದು ಕಮ್ಮಿ ಅದಲ್ಲ,
ಹಾಂ, ಕಮ್ಮಿ ಇದೆ.
ನಲ್ವತ್ತೊಂಬತ್ತು ಅಲ್ವ ಅದು?
ಹ್ಞೂ
ಇಪ್ಪತ್ತೆಂಟು. ಹ್ಞೂ, ಕರೆಕ್ಟ್.
ಎಷ್ಟು ಎಷ್ಟು ಇಪ್ಪ ಎಪ್ಪತ್ತೇಳ.
ಎರಡು ನೆಕ್ಸ್ಟ್.
ಈ ಪಾಯಿಂಟಲ್ಲಿ ಇಪ್ಪತ್ತಾರು ಚೀಲ ಇಳಿಸ್ತಾ ಇದ್ದಾರೆ. ಹತ್ರ ಅರ್ಧ ಖಾಲಿ ಆಗೈತೆ.
ಹಾಂ.
ಅದು ಇಪ್ಪತ್ತಾರ.
ಹ್ಞೂ.
ಈ ಪಾಯಿಂಟಲ್ಲಿ ಹದಿಮೂರು ಚೀಲ. ಇವರು ವರ್ಷ ವರ್ಷ ಆಂಟಿ ಅಲ್ಲೇ ಒಂದು ಏಳು ವರ್ಷದಿಂದ ತಾಂತಿದ್ದೀರಲ್ಲ ನೀವು? ಏಳು ವರ್ಷ
ಇಲ್ಲಿಂದಲೇ ಇಲ್ಲಿದ್ದಾಗ ಒಂದ್ ಮೂರ್ ವರ್ಷ ತಗೊಂಡಿದ್ದ, ಈಗ ಮನೆಗೊಮ್ಮೆ ಈಗ ಸರಿ ಏಳು ಸತಿ ಆಯ್ತು.
ಏಳು ಸತಿ ಆಯ್ತಲ್ಲ. ಹೇಳ್ರಿ ಆಂಟಿ, ಹೆಂಗೈತೆ? ಪ್ರತಿ ವರ್ಷ ತಾಂತಿದ್ದೀರಲ್ಲ, ಇರ್ಲಿ ಹೇಳ್ರಿ.
ಚೆನ್ನಾಗೈತೆ. ಅಂದ್ರೆ ನಮ್ಮ ಹೊಲದ ಮೇಲೆ ಒಳ್ಳೆ ರೋಗ.
ರೇಟ್ ಇಲ್ಲ ಅಂದ್ರಣ ಬ್ಲ್ಯಾಕ್ ಮನಿನ ವೈಟ್ ಮನಿ ಮಾಡ್ಕೊಳಕ್ ಬಂದ್ ರೈತರು ನಾಳು ಮಾಡಿರಷ್ಟೇ.
ಹಾ, ಅದೇ
ಬರೀ ರೈತರು ಹಾಕಿದ್ರೆ ಎಲ್ಲಿ ಶುಂಠಿ ರೇಟ್ ಬಿದ್ದೋಗೋದು.
ಮತ್ತೆ ರೋಗ ಬಟ್ಟನ್ ಬರಕಲ್ಲ ನಮ್ಮ ಹೊಲದಲ್ಲಿ.
ಹ್ಞೂ
ನಾವು ಏಳು ವರ್ಷದಿಂದ ರೋಗ ಇಲ್ಲ ಒಟ್ಟಿನಲ್ಲಿ, ಚೆನ್ನಾಗಿ ಬ ಇಳುವರಿ ಬರ್ತದೆ.
ಏಳು ವರ್ಷ. ಹ್ಞೂ ಏನೇನು ಕೊಡ್ತೀರಾ ಇದು ಗೊಬ್ಬರ ಆಮೇಲೆ?
ಇಪ್ಪತ್ತು ಇಪ್ಪತ್ತು ಹಾಕ್ತೀವಿ.
ಹ್ಞೂ
ಮಾಮೂಲಿ ಕಳೆಗೆ ಔಷಧಿ ಹೊಡೆದಾಗ ಹೊಡಿತೀವಿ.
ಹ್ಞೂ ಮತ್ತು ಔಷಧಿ ನಮ್ಮದು.
ನಿಮ್ಮದೇ ಎರಡು ಕ್ಯಾನ್ ತಗೊಂಡಿದ್ವಲ್ಲ, ಎರಡು ಕ್ಯಾನ್ ತಗೊಂಡು ಹೊಡ್ಕೊಂಡ್ವಿ ಅಷ್ಟೇ ಹೊಡೆಯೋದು.
ಹ್ಞೂ ಹ್ಞೂ ಎಷ್ಟು ಚೀಲ ಹಾಕ್ತೀರಿ ವರ್ಷ ವರ್ಷ?
ಹೋದ್ ಸತಿ ಇಪ್ಪತ್ತು ಹಾಕಿದ್ದು, ಆ ಸತಿ ಕಮ್ಮಿ ಹಾಕಿದ್ದು, ಈ ಸತಿ ಹದಿನೈದು ಹಾಕಿವಿ, ಮೂರಕ್ಕೆ ಹಾಕಿ
ಹ್ಞೂ ಇಪ್ಪತ್ತು ಚೀಲಕ್ಕೆ ಎಷ್ಟು ಚೀಲ ಆಯ್ತು ಶುಂಠಿ ಈ ವರ್ಷ?
ನೂರೈವತ್ತು ನೂರೈವತ್ತು ಬಿಟ್ಕೊಂಡಿದ್ದೀವಲ್ಲ.
ಹ್ಞೂ ನೂರೈವತ್ತು ಬಿಟ್ಕೊಂಡಿರ, ಇನ್ನೂ ಕೊಟ್ಟಿಲ್ಲ.
ಅಲ್ಲ, ನೂರೈವತ್ತು ಕೊಟ್ಟು ಇಪ್ಪತ್ತು ಚೀಲ ಬಿಟ್ಟಿದ್ದೀವಿ.
ನೂರೈವತ್ತು ಇನ್ನು ಇಪ್ಪತ್ತು ಚೀಲ ಬಿಟ್ಟಿದೆ.
ಹಾಂ, ಅಂದ್ರೆ ಒಟ್ಟಿನಲ್ಲಿ ಒಂದು ಮೂಟೆಗೆ ಹತ್ತು ಮೂಟೆ ಹೆಂಗೆ ಬೀಳ್ತದೆ.
ಹ್ಞೂ ಸರಿ.
ರೋಗ ಇಲ್ಲ ಒಟ್ಟಿನಲ್ಲಿ, ಆ ನಂಬಿಕೆ ತಗೋತೀವಿ ಅಷ್ಟೇ, ರೋಗ ಬರಕ್ಕಿಲ್ವಲ್ಲ ಅಂತ.
ಹ್ಞೂ ಸರಿ ಆಯ್ತು.
ಚೆನ್ನಾಗಿ ಪಾಪ ಇವ್ರು ಬೇರೆ ಬಂದ ತಕ್ಷಣ ನಿಮ್ಮ ಮನೆಯಿಂದನೇ ತಗೊಂಡೋಗ್ಬೇಕು, ನಾವೇ ಸೈನ್ ಮಾಡಿಸ್ಕೊಂಡು ಹೋಗ್ಬೇಕು, ನೀವೇ ಫಸ್ಟ್ ಇದು ಮಾಡ್ಬೇಕು ಅಂತಾರಲ್ಲ.
ಓ ಹ್ಞೂ
ಅದಕ್ಕೆ ಸಿಕ್ಕ ಒಂದು ಐದು ಮೂಟೆ ಆದ್ರೂ ಸಿಕ್ಕಿಲ್ಲ ಅಂದ್ಬಿಟ್ಟು ತಗೊಳ್ಳೋದು. ಈ ವರ್ಷ ತಗ ಹತ್ತು, ಹೋದ ವರ್ಷ ಒಂದು ಮೂರು ವರ್ಷದಿಂದ ಹತ್ತು ಹತ್ತು ತಗೋತೀವಿ, ಆಗ ಫಸ್ಟ್ ಐದು ಇದೆ ತಗೋ ಎರಡು.
ಹ್ಞೂ ಗೊತ್ತು ತಾಳ್ರಿ, ನಾನೇ ಬಂದು ಮೂರು ವರ್ಷ ಇಳ್ಸೋಕೆ ಟಾನಿಕ್ ಕೊಡೋಕ್ಕೆಲ್ಲ ನಾನೇ ಬಂದಿದ್ದು.
ಹಾಂ ಹ್ಞೂ ಹ್ಞೂ ನೀವೇ ಬಂದಿರಲ್ಲ,
ಹ್ಞೂ
ಚೆನ್ನಾಗದೆ ಒಟ್ಟಿನಲ್ಲಿ.
ಹ್ಞೂ
ಅವ್ರವ್ರ ಇಷ್ಟ, ನೀವು ಹೇಳಂಗೆ ತಗೊಳ್ಳೋರು ಇಷ್ಟ ಅಲ್ವಾ
ಹೌದು ಸರಿ.
ಅಲ್ಲಿ.
ಆತ್ಮ ರೈತ ಬಂದವರೇ, ಈ ಪಾಯಿಂಟಲ್ಲಿ ಒಟ್ಟು ಮೂವತ್ತೈದು ಚೀಲ ಕೊಡ್ತಾ ಇದೀವಿ.
ಸೊ ಗಾಡಿ ಆಲ್ಮೋಸ್ಟ್ ಆಲ್ ಅರ್ಧ ಖಾಲಿ ಆಗೈತೆ. ಸೊ ಶ್ರೀಕಾಂತ್ ಅಂತ ಅವ್ರದ್ದು. ಈ ಪಾಯಿಂಟಲ್ಲಿ ಹದಿಮೂರು ಚೀಲ ಇಳಿಸಿದ್ದೀವಿ, ಕಾಣಿಸ್ಬೋದು. ಗಾಡಿ ಆಲ್ರೆಡಿ ಹೋಗ್ ಹೋಗ್ಬಿಟ್ಟೈತೆ. ಆಲ್ರೆಡಿ ರಾತ್ರಿ ಏಳು ಗಂಟೆ ಆಗೈತೆ. ಸೊ ಇಲ್ಲಿ ಅಡಿಕೆಗೆ ಮೂವತ್ತೈದು ಚೀಲ. ಸೊ ಇವತ್ತಿನ ಲಾಸ್ಟ್ನೇ ಪಾಯಿಂಟು ಮೂವತ್ತೈದು ಚೀಲ. ಮತ್ತು ಹತ್ರ ಸೋಮವಾರಪೇಟೆ ಕುಶಾಲನಗರ ಮಧ್ಯದಲ್ಲಿ ಶ್ರೀರಂಗದಲ್ಲಿದ್ದೀವಿ. ಸೊ ಇವತ್ತಿನ ಲಾಸ್ಟ್ ಪಾಯಿಂಟ್ ಇಲ್ಲಿ ಇಳಿಸಿ ಪಾಲಾಕ್ಷ ಅವರಿಗೆ. ಸೊ ಇದು ಕ್ಲೋಸ್ ಇವತ್ತಿಗೆ. ರಾತ್ರಿ ಒಂಬತ್ತು ಗಂಟೆ ನಲವತ್ತೈದು ನಿಮಿಷ ಆಗೈತೆ ಇವತ್ತು, ಎಲ್ಲ ಲಾಂಗ್ ಲಾಂಗ್ ಇದ್ದಿದ್ದರಿಂದ. ಆದ್ಮೇಲೆ ರೈತ ಬಂದವರೇ, ಇದು ಒಟ್ಟು ಎಪ್ಪತ್ತೈದು ಚೀಲ. ಸೊ ಇಲ್ಲಿ ಮೂವತ್ತು ಚೀಲ ಇಳಿಸ್ತಾ ಇದ್ದೀವಿ. ಇವ್ರಿಗೆ ಮೂರು ವರ್ಷದಿಂದ ಅಡಿಕೆ ಕೊಡ್ತಾ ಇದ್ದೀವಿ. ಆ ಕಡೆ ಇದೆ ಅಡಿಕೆ ಫ್ಲ್ಯಾಟು. ಸೊ ಇಲ್ಲಿ ಮೂವತ್ತು. ರಾತ್ರಿ ಲೇಟ್ ಆಗಿದ್ರಿಂದ ಈಗ ಬೆಳಗಿನ ಜಾವದಲ್ಲಿ ಬಂದಿದ್ದೀವಿ. ಇನ್ನು ನಲವತ್ತು ಆ ಕಡೆ ಇಳಿಸ್ತೀವಿ. ಅಡಿಕೆ ತೋಟ ಎಲ್ಲ ಸೂಪರ್ ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತೊ ತೊಗೊಂಡಿದ್ದಾರೆ. ಮೂರು ವರ್ಷದಿಂದ ರೆಗ್ಯುಲರಾಗಿ ತೊಗೊತಿದ್ದಾರೆ. ಸೊ ಅಲ್ಲಿಗೆ ಹೋದರೆ ಕಾಣಿಸುತ್ತೆ ಅಡಿಕೆ ತೋಟ. ಇನ್ನೊಂದು ಪಾಯಿಂಟ್ ನಲ್ವತ್ತು ಚೀಲ ಇಳಿಸ್ಬೇಕಾರೆ ಅಲ್ಲಿಗೋಗಿ ನೋಡೋಣ. ಗಾಡಿ ಲಾಸ್ಟ್ ಪಾಯಿಂಟಿಗೆ ಹೋಗ್ತಾ ಐತೆ. ಗಾಡಿಯಲ್ಲಿ ಒಂದು ಹದಿನೆಂಟು ಚೀಲದಷ್ಟಿದೆ. ಒಟ್ಟು ನಾನ್ನೂರ ಇಪ್ಪತ್ತೈದು ಚೀಲ ಬಂದಿತ್ತು. ಸೊ ಎರಡು ದಿನ ಆಯಿತು ಲಾಂಗ್ ಲಾಂಗ್ ಇದ್ದಿದ್ದರಿಂದ. ಸೊ ಇಲ್ಲಿ ನಲವತ್ತೈದು, ಅಲ್ಲಿ ಮೂವತ್ತು, ಒಟ್ಟು ಎಪ್ಪತ್ತೈದು ಚೀಲ ಇಳಿಸಿದ್ದೀವಿ. ಸೊ ಅಡಿಕೆ ಗಿಡ ಇದೆ, ರೆಗ್ಯುಲರಾಗಿ ತೊಗೊತಾರೆ. ಸೊ ಕಾಣಿಸ್ಬೋದು. ಹ್ಞೂ ಎಷ್ಟು ವರ್ಷದಿಂದ ಹಾಕ್ತಿದ್ದೀರಿ ಇದಾ?
ನಾವ ಒಂದ್ಸಲ ಇವರೇ ತಂದು ಕೊಟ್ಟಿದ್ದಿಲ್ವಾ?
ಹ್ಞೂ ಹ್ಞೂ
ನೀವೇ ಬಂದಿರಲ್ಲ.
ಹ್ಞೂ
ಹ್ಞೂ.
ಓನರು ಎಲ್ಲ ಇದ್ದಾರೆ.
ಅವ್ರು ಉಡುಪಿ.
ಅಡಿಕೆ.